ಪ್ರಸ್ತುತವಾಗಿ ನಡೀತಾ ಇರೋದು S S L C examination ಬಗ್ಗೆ ನಡೀತಾ ಇದೆ ಚರ್ಚೆ ಎಲ್ಲ ಕಡೆ. ಆದ್ರೆ ಎಲ್ಲೋ ಒಂದ್ ಕಡೆ ಅವರು ಪ್ರಯತ್ನ ಎಡವು ಬಿಡ್ತಾರೆ. ಇಲ್ಲಿ ಮಿಂಚಿ ಹೋದ ಸಮಯಕ್ಕೆ ನಾವು ಚಿಂತಿಸೋದ್ರಿಂದ ಯಾವುದೇ ಫಲನೂ ಸಿಗುದಿಲ್ಲ. ಎಕ್ಸಾಮ್ ಇನ್ನೇನು ಪರೀಕ್ಷೆ ಒಂದು ತಿಂಗಳ ಇದೆ, ಒಂದೂವರೆ ತಿಂಗಳ ಇದೆ ಅಂದ ತಕ್ಷಣ ಮಕ್ಕಳಲ್ಲಿ ಆತಂಕ ಆರಂಭ ಆಗತ್ತೆ. ಪರೀಕ್ಷೆದ ಟೈಮ್ ಟೇಬಲ್ ಬಂದ ತಕ್ಷಣ ಈ ತರ ಮಾಡ್ಬೇಕು, ನಾನು ಹಿಂಗ್ ಮಾಡ್ಬೇಕಾಗಿತ್ತು ಅಂತ. But we cannot go back. ಆ ಪ್ರಶ್ನೆ ಪತ್ರಿಕೆಯನ್ನು ನಾವು ತಿರ್ಗಾ ತಿರ್ಗಾ ಪುನಃ ಪುನಃ ಅದನ್ನ ಓದೋದ್ರಿಂದ ನಾವು ಆ, ಆ ಒಂದು ಸಬ್ಜೆಕ್ಟ್ ನಲ್ಲಿ ಒಂದು ಮಾಸ್ಟರ್ ಮೈಂಡ್ ಅನ್ನ ಹೊಂದಬಹುದು. ಚಿರಾಯು ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನಾನು ಡಾಕ್ಟರ್ ಪ್ರೇಮಾ ಪ್ರಕಾಶ್ ಗಿರಂಶೆಟ್ಟಿ, ವೃತ್ತಿಯಲ್ಲಿ ಉಪನ್ಯಾಸಕಿ. ಇವತ್ತಿನ ವಿಷಯ ಈಗ ಪ್ರಸ್ತುತವಾಗಿ ನಡೀತಾ ಇರೋದು S S L C examination ಬಗ್ಗೆ ನಡೀತಾ ಇದೆ ಚರ್ಚೆ ಎಲ್ಲ ಕಡೆ. ಈಗ ಎಕ್ಸಾಮ್ ಇನ್ನೇನು ಪರೀಕ್ಷೆ ಒಂದು ತಿಂಗಳ ಇದೆ, ಒಂದೂವರೆ ತಿಂಗಳ ಇದೆ ಅಂದ ತಕ್ಷಣ ಮಕ್ಕಳಲ್ಲಿ ಆತಂಕ ಆರಂಭ ಆಗತ್ತೆ. ಇಷ್ಟ ದಿನ ನಾನೇನು ಓದಿಲ್ಲ, ಇಷ್ಟ ದಿನ ನಾನು ಸ್ವಲ್ಪನೇ ಪ್ರಾಕ್ಟೀಸ್ ಮಾಡ್ಬಿಟ್ಟೆ, ಇನ್ನೂ ಸ್ವಲ್ಪ ಕಾಲಾವಕಾಶ ಇದ್ಬಿಟ್ಟಿದ್ರೆ ನಾನು ಇನ್ನೂ ಚೆನ್ನಾಗಿ ಓದ್ಕೋತಿದ್ದೆ ಅನ್ನೋದ್ರ ಬಗ್ಗೆನೇ ಮಕ್ಕಳು ಗಮನ ಕೊಡ್ತಾರೆ ಹೊರತು ಇನ್ನೂ ಒಂದು ತಿಂಗಳ ನಮ್ ಕೈಯಲ್ಲಿದೆ ಅನ್ನೋದು ಮಕ್ಕಳಿಗೆ ಅರಿವಾಗಲ್ಲ. ಯಾವ ರೀತಿ ಆ ಮಕ್ಕಳು ಒಂದು ಉತ್ತಮವಾದ ಫಲಿತಾಂಶವನ್ನ ತರೋದ್ರಲ್ಲಿ ನಮ್ಮ ಅಂದ್ರೆ ಗುರುಗಳಿರ್ಬಹುದು, ಸಹಪಾಠಿಗಳಿರ್ಬಹುದು, ವಾತಾವರಣವಿರಬಹುದು, ಪಾಲಕರಿರ್ಬಹುದು, ಪೋಷಕರಿರ್ಬಹುದು, ಅಥವಾ ಸ್ವತಃ ವಿದ್ಯಾರ್ಥಿ ಕೂಡ ಯಾವ ತರ ಎಫರ್ಟ್ ಪ್ರಯತ್ನಗಳನ್ನ ಮಾಡಿದರೆ ಒಂದು ಉತ್ತಮ ಫಲಿತಾಂಶವನ್ನ ತರಬಹುದು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ವಿಚಾರ ವಿನಿಮಯವನ್ನ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ಮಕ್ಕಳು ಯಾವಾಗ್ಲೂ ಸಿಲೆಬಸ್ ಕವರೇಜ್ ಬಗ್ಗೆನೇ ಜಾಸ್ತಿ ಫೋಕಸ್ ಮಾಡೋದು. ಸಿಲೆಬಸ್ ಕವರ್ ಆಗಿಲ್ಲ ನಮ್ದು, ಅಲ್ಲಿ ಡಿಫಿಕಲ್ಟಿ ಬಂತು, ಇಲ್ಲಿದು ಅಂತ ಬಂತು ಅಂತ ಹೇಳ್ತಿರ್ತಾರೆ. ನಾವು ಮೊದ್ಲೇ ಯಾವಾಗ್ಲೂ ಅದನ್ನ ವಿಚಾರ ಮಾಡಲ್ಲ. ಸ್ಟಾರ್ಟಿಂಗ್ ಜೂನ್ ಫಸ್ಟ್ ಬಂದ ತಕ್ಷಣನೇ ನಾನು ಹಿಂದಿನ ವರ್ಷದ ಮಕ್ಕಳದ ಫಲಿತಾಂಶ ನೋಡಿ ನಾನು ಇಷ್ಟು ಪರ್ಸೆಂಟೇಜ್ ಮಾಡ್ಬೇಕು, ಅಷ್ಟು ಪರ್ಸೆಂಟೇಜ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಒಂದು ಗುರಿಯನ್ನು ಹೊಂದುತ್ತಾರೆ. ತೊಂಬತ್ತು ಮಾಡ್ಬೇಕು, ತೊಂಬತ್ತೈದು ಮಾಡ್ಬೇಕು, ನೂರಕ್ಕೆ ನೂರನ್ನು ತೆಗೆದು ಆ ಬಹುಮಾನಗಳನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ. ಆದ್ರೆ ಎಲ್ಲೋ ಒಂದ್ ಕಡೆ ಅವರು ಪ್ರಯತ್ನ ಎಡವು ಬಿಡ್ತಾರೆ. ಎಲ್ಲಿ ಅಂದ್ರೆ ಕಂಟಿನ್ಯೂಸ್ ಆಗಿ, ಅಂದ್ರೆ ನಿರಂತರವಾದ ಒಂದು ಪ್ರಯತ್ನ ಮಾಡೋದ್ರಲ್ಲಿ ಮಕ್ಕಳು ಯಾವಾಗ್ಲೂ ಆ, ಹಿಂದೆ ಉಳಿದು ಬಿಡ್ತಾರೆ. ಅದಕ್ಕೆ ಕಾರಣಗಳೇನು, ಯಾವ ರೀತಿಯಿಂದ ಮಕ್ಕಳನ್ನ ನಾವು ಮುಂದೆ ತರಬೇಕು ಅನ್ನೋದು. ಮೊದಲನೇದಾಗಿ ಮಕ್ಕಳಿಗೆ ಅವರ ಗುರಿ ಏನು ಅನ್ನೋದು ನಿರ್ದಿಷ್ಟವಾಗಿರ್ಬೇಕು. ಆ ಗುರಿ ಅನ್ನೋದು ಬರೀ ಮಕ್ಕಳಷ್ಟೇ ನಿರ್ಧಾರ ಮಾಡೋದಲ್ಲ. ಶಾಲೆಯಲ್ಲಿ ಅವರ ಟೀಚರ್ಗಳ ಹತ್ರ, ಅವರ ಗುರುಗಳ ಹತ್ರ ಅಥವಾ ಅವರ ತಂದೆ ತಾಯಿ ಹತ್ರ ವಿಷಯ ವಿನಿಮಯ ಮಾಡ್ಕೊಂಡು ಅವರು ಯಾವ ಗುರಿಯನ್ನ ಹೊಂದಿದರೆ ಅವರ ಒಂದು ವ್ಯಕ್ತಿತ್ವ ವಿಕಸನಕ್ಕಾಗ್ಲಿ ಅಥವಾ ಅವರ ಒಂದು ವ್ಯಕ್ತಿತ್ವದಿಂದ ಸಮಾಜಕ್ಕೆ ಒಳಿತಾಗ್ಲಿ, ಹಾಗೆ ಅವರ ಒಂದು ಸ್ವಂತ ವ್ಯಕ್ತಿತ್ವ ಕೂಡ ಬೆಳೆಯಲಿ ಅನ್ನೋದ್ರ ಬಗ್ಗೆ ಪಾಲಕರು ಮತ್ತೆ ಗುರುಗಳು ಸೇರ್ಕೊಂಡು ಒಂದು ವಿಚಾರ ವಿನಿಮಯ ಅಥವಾ ಒಂದು ಆಪ್ತ ಸಮಾಲೋಚನೆಯನ್ನ ಮಾಡಿ ಜೂನ್ ತಿಂಗಳಲ್ಲೇ ಆ ಒಂದು ಕೆಲಸವನ್ನ ಆರಂಭಿಸಬೇಕು. ಅದಾಗ್ಲಿಲ್ಲ ಅಂದ್ರೂ ಕೂಡ ನಂತರ ಹಂತದಲ್ಲಿ ಪ್ರತಿ ತಿಂಗಳು ಆ, ಪರೀಕ್ಷೆಗಳನ್ನ ಇಡ್ತಾರೆ, ಕಿರು ಪರೀಕ್ಷೆ ಅಂತ ಇಡ್ತಾರೆ ಅಥವಾ ಸರ್ಪ್ರೈಸ್ ಟೆಸ್ಟ್ ಅಂತ ಹೊಸದಾಗಿ ಮಾಡ್ತಾ ಇದ್ದಾರೆ. ಅಂದ್ರೆ ವಿದ್ಯಾರ್ಥಿಗಳ ಗಮನಕ್ಕೆ ಹೇಳುವುದಿಲ್ಲ, ಕ್ಲಾಸ್ ಇದೆ ಅಂತ ಹೇಳ್ಬಿಟ್ಟು ಸರ್ಪ್ರೈಸ್ ಟೆಸ್ಟ್ ಗಳನ್ನ ಕಂಡಕ್ಟ್ ಮಾಡ್ತಾರೆ. ಆ ಒಂದು ಟೆಸ್ಟ್ ಗಳಲ್ಲಿ ಏನ್ ಗೊತ್ತಾಗುತ್ತೆ ಅಂದ್ರೆ ವಿದ್ಯಾರ್ಥಿಗಳು ಎಷ್ಟೊಂದು ತಮ್ಮ ಪಠ್ಯೇತರ ಅಥವಾ ಪಠ್ಯ ಚಟುವಟಿಕೆಗಳಲ್ಲಿ ತಮ್ಮ ಆಸಕ್ತಿಯನ್ನ ತೋರಿಸ್ತಾ ಇದ್ದಾರೆ, ಯಾವ ರೀತಿ ಮಾನಸಿಕವಾಗಿ ಅಥವಾ ಯಾವ ರೀತಿ ಆ ವಿಷಯವಾದ ಆಳವನ್ನು ತಿಳ್ಕೊಂಡಿದ್ದಾರೆ ಅನ್ನೋದು ನಮ್ಗೆ ಈ ಒಂದು ಸರ್ಪ್ರೈಸ್ ಟೆಸ್ಟ್ ಅಂತ ಏನ್ ಇಡ್ತಾರಲ್ಲ ಅದ್ರಲ್ಲಿ ಗೊತ್ತಾಗುತ್ತೆ. ಅದರಲ್ಲಿ ಮಕ್ಕಳು ಎಷ್ಟು ಹಿಂದಿದ್ದಾರೆ, ಎಷ್ಟು ಮುಂದಿದ್ದಾರೆ ಅನ್ನೋದನ್ನ ಅದರ ಒಂದು ಫಲಿತಾಂಶನ ತೆಗೆದಾಗ ನಮಗೆ ಮಕ್ಕಳು ಎಕ್ಸಾಕ್ಟ್ ಆಗಿ ಕರೆಕ್ಟ್ ಆಗಿ ಅವರು ಯಾವ ಒಂದು ಆ, ವಿಷಯದಲ್ಲಿ ಮುಂದೆ, ಯಾವ ಒಂದು ವಿಷಯದಲ್ಲಿ ಅವರೇಜ್ ಯಾವ ಒಂದು ವಿಷಯದಲ್ಲಿ ಹಿಂದುಳಿದಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಆವಾಗ ವರ್ಗ ಶಿಕ್ಷಕರಿರ್ಬೋದು ಅಥವಾ ವಿಷಯವಾರು ಶಿಕ್ಷಕರಿರ್ಬೋದು, ಅವರು ಮಕ್ಕಳೊಂದಿಗೆ ಚರ್ಚೆ ಮಾಡಿಕೊಂಡು ಹೇಳ್ಬೇಕಾಗಿದ್ದು ಇದು ನಮಗೆ ಪ್ರಥಮ ಅರ್ಧವಾರ್ಷಿಕ ಹಂತದಲ್ಲಿ ಬರುವಂತಹ ಸಮಯಗಳು. ಇವಾಗ ಎಷ್ಟೋ ಮಕ್ಕಳಿಗೆ ಏನಾಗಿದೆ ಅಂದ್ರೆ ಈ ಅರ್ಧವಾರ್ಷಿಕದ ಹಂತದಲ್ಲಿ ಮಕ್ಕಳು ಆದಷ್ಟು ಒಂದು ನಿರ್ಲಕ್ಷ್ಯ ಇರ್ಬೋದು, ಅಥವಾ ತಿಳಿದೋ ತಿಳಿಲೇನೋ, ಅಥವಾ ಆ ಗೊತ್ತಿದ್ದೋ ಗೊತ್ತಿಲ್ಲೇನೋ ಆ ಒಂದು ಸಮಯ ಸಮಯವನ್ನ ಆ ಸ್ವಲ್ಪ ಮಟ್ಟಿಗೆ ವ್ಯರ್ಥ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇವಾಗ ಪರೀಕ್ಷೆದ ಟೈಮ್ ಟೇಬಲ್ ಬಂದ ತಕ್ಷಣ ಈ ತರ ಮಾಡ್ಬೇಕು, ನಾನು ಹಿಂಗ್ ಮಾಡ್ಬೇಕಾಗಿತ್ತು ಅಂತ. But we cannot go back, ಅಂದ್ರೆ ನಾವು ಹಿಂದಿನದಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ. ಸದ್ಯ ಇರುವುದು ನಮ್ಮ ಹತ್ರ ಪ್ರೆಸೆಂಟ್, ವರ್ತಮಾನ ಮತ್ತು ಮುಂದೆ ಪರೀಕ್ಷೆಯನ್ನ ಯಾವ ತರ ಫೇಸ್ ಮಾಡ್ಬೇಕು ಅಂತ ಹೇಳಿ. ಅದಕ್ಕಾಗಿ ಒಂದಿಷ್ಟು ಸಣ್ಣ ಆ ವಿಷಯಗಳನ್ನ ಅಥವಾ ಸಣ್ಣ ಟಿಪ್ಸ್ ಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸಮಯ ಪ್ರಜ್ಞೆ ಅಂತ ಮೊದಲನೇದಾಗಿ ತಗೋಣ. ಸಮಯ ಪ್ರಜ್ಞೆ ಅಂದ್ರೆ ಇವಾಗ ಉಳಿದಿರೋ ದಿನಗಳೆಷ್ಟು, ಆ ದಿನಗಳಲ್ಲಿ ನಾನು ಪ್ರತಿದಿನ ಎಷ್ಟು ಹೊತ್ತು ನಾನು ಅಭ್ಯಾಸವನ್ನ ನಿರಂತರವಾಗಿ ಮಾಡಬೇಕು, ಯಾವ ತರ ಪಠ್ಯಕ್ರಮವನ್ನ ನೋಡ್ಕೋಬೇಕು. ಫಾರ್ ಫಾರ್ ಎಕ್ಸಾಂಪಲ್ ಒಂದು ಗಣಿತ ವಿಷಯ ತಗೊಂಡ್ವಿ ಅಂತಂದ್ರೆ ಮೊದಲನೇದಾಗಿ ಏನ್ ಮಾಡ್ತಾ ಹೋಗ್ಬೇಕು, ಸಿಲೆಬಸ್ ಏನಿದೆ, ಕರೆಕ್ಟ್ ಆಗಿ ಎಷ್ಟು ಪಾಠಗಳಿದಾವ, ಆ ಪಾಠಗಳಲ್ಲಿ ನನಗೆ ಯಾವ್ದು ಸರಳವಾದ ಪಾಠಗಳಿದೆ, ಆ ಪಾಠದಲ್ಲಿ ಯಾವ್ದು ನನಗೆ ಬರಲಾರ್ದು ಅಥವಾ ತೀರಾ ತೀರಾ ಕಷ್ಟಕರ ಅನ್ಸುವಂತದ್ದೇನಿದೆ ಅದನ್ನ ನೀಟಾಗಿ ನಾವು ನೋಟ್ ಡೌನ್ ಮಾಡ್ಕೊಂಡ್ಬಿಟ್ಟು ಆ ಒಂದು ನೋಟ್ ಡೌನ್ ಮಾಡಿರೋ ಪಾಯಿಂಟ್ಗಳನ್ನ, ವಿಷಯಗಳನ್ನ ಆ ವಿಷಯದ ಶಿಕ್ಷಕರ ಜೊತೆಗೆ ಚರ್ಚೆ ಮಾಡಿದಾಗ ನಮಗ ಅದರಲ್ಲಿ ನಮಗೆ ಆದಷ್ಟು ಆ ಏನು ನಾನು ಯಾವ ತರ ನಾನು ಇದರಿಂದ ಹೊರಗೆ ಬರಬಹುದು ಅನ್ನೋದ್ರ ಬಗ್ಗೆ ಗೊತ್ತಾಗತ್ತೆ. ಅದೇ ತರ ಇದು ಗಣಿತ ವಿಷಯಕ್ಕಷ್ಟಲ್ಲ, ಪ್ರತಿಯೊಂದು ವಿಷಯಗಳಿಗೂ ಕೂಡ ಇದು ಅನ್ವಯವಾಗುತ್ತೆ. ಆ ಒಂದು ಪರ್ಟಿಕ್ಯುಲರ್ ವಿಷಯದ ಒಂದು ಪ್ರಶ್ನೆ ಪತ್ರಿಕೆ, ಮಾದರಿ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತೀವಿ, ಇಲ್ಲ ಹಿಂದಿನ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತೀವಿ, ಇಲ್ಲ ಪ್ರತಿ ಸಾರಿ ನಮಗೆ ಟೆಸ್ಟ್ ಗಳನ್ನ ಇಟ್ಟಾಗ ತೆಗೆದಿರುವಂತ ಪ್ರಶ್ನೆ ಪತ್ರಿಕೆ ಇರುತ್ತೆ. ಆ ಪ್ರಶ್ನೆ ಪತ್ರಿಕೆಯನ್ನು ನಾವು ತಿರ್ಗಾ ತಿರ್ಗಾ ಪುನಃ ಪುನಃ ಅದನ್ನ ಓದೋದ್ರಿಂದ ನಾವು ಆ ಒಂದು ಸಬ್ಜೆಕ್ಟ್ ನಲ್ಲಿ ಒಂದು ಮಾಸ್ಟರ್ ಮೈಂಡ್ ಅನ್ನ ಹೊಂದಬಹುದು. ಆ ಸಬ್ ಆ ವಿಷಯದಲ್ಲಿ ಯಾವ ತರ ನಾವು ಉನ್ನತ ಅಂಕಗಳನ್ನ ತಗೋಬಹುದು ಅನ್ನೋ ಒಂದು ನಮಗೊಂದು ರಫ್ ಐಡಿಯಾ ಸಿಗುತ್ತೆ. ನಾನು ಇಷ್ಟು ಬರೆದ್ರೆ ಇಷ್ಟು ಮಾರ್ಕ್ಸ್ ನನಗೆ ಸಿಗುತ್ತೆ. ಯಾವಾಗ್ಲೂ ಎಷ್ಟೊಂದು ಅಕ್ಯುರಸಿ ಇರ್ಬೇಕಂದ್ರೆ ನಾನು ಹತ್ತು ಮಾರ್ಕ್ಸ್ ಬರ್ದೀನಿ ಅಂತಂದ್ರೆ ಹತ್ತು ಮಾರ್ಕ್ಸೇ ನನಗೆ ಸಿಗ್ಬೇಕು. ಅದು ಒಂಬತ್ತು ಬರುತ್ತೆ, ಎಂಟು ಬರುತ್ತೆ ಅನ್ನೋ ಒಂದು ಅನುಮಾನ ಮಕ್ಕಳಲ್ಲಿ ಯಾವಾಗ್ಲೂ ಇರಬಾರ್ದು. ಅದು ಇರಬಾರ್ದು ಅಂತಂದ್ರೆ ಸಮಯಕ್ಕೆ ಸರಿಯಾಗಿ ಆಯಾ ಪಾಠಗಳನ್ನ ಓದ್ಕೊಂಡು ಹೋಗ್ಬೇಕು. ಇದು ಸಮಯದ ಪ್ರಜ್ಞೆ ಆದ್ರೆ, ಮತ್ತೊಂದು ಪಾಲಕರಲ್ಲಿ ಮತ್ತು ಪೋಷಕರಲ್ಲಿ ಏನು ವಿನಂತಿ ಅಂದ್ರೆ, ಮಕ್ಕಳಿಗೆ ಯಾವುದೇ ತರ ನಾವು ಇತ್ತೀಚೆಗೆ ಹೇಗಾಗಿದೆ ಅಂತಂದ್ರೆ ಯಾವುದನ್ನೂ ಮಕ್ಕಳು ಮಾನಸಿಕವಾಗಿ ತೀರಾ ಅತಿರೇಕವಾಗಿ ತಗೊಳ್ಳೋದನ್ನ ನಾವು ನೋಡ್ತೀವಿ. ನಾನು ಇಷ್ಟು ಪರ್ಸೆಂಟೇಜ್ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ, ಏನ್ ಮಾಡ್ತಾರೋ ಏನೋ ಅನ್ನೋ ಒಂದು ಭಯ. ಅದಕ್ಕೆ ನಾವೇನ್ ಮಾ ಈಗ ಹೆಂಗಾಗಿದೆ ಅಂದ್ರೆ, ಇವಾಗ ಹೆಂಗ್ ಒಂದೊಂದು ಕಂಪನಿಗಳಲ್ಲಿ ನಾವು ಹ್ಯೂಮನ್ ರಿಸೋರ್ಸ್ ಮ್ಯಾನೇಜರ್ ಅಂತ ಹೇಳ್ತೀವೋ ಹಂಗೆ ಇವಾಗ ಒಂದೊಂದು ಶಾಲೆಗಳಲ್ಲಿ ಕೂಡ ನಾವು ಆಪ್ತ ಸಮಾಲೋಚಕರನ್ನ ನೋಡೋ ಹಾಗಿದೆ. ಯಾಕೆಂದ್ರೆ ಮಕ್ಕಳು ಮುಕ್ತವಾಗಿ ಮಾತಾಡೋದಿಲ್ಲ, ಭಯ ಪಡ್ತಾರೆ ಒಂದೊಂದು ವಿಷಯಕ್ಕೆ, ಅಯ್ಯೋ ನಾನ್ ಪರ್ಸೆಂಟೇಜ್ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೋ ಏನು, ಈ ತರ ಆ, ಭಯವನ್ನು ನಿವಾರಿಸಬೇಕಂತಂದ್ರೆ ಪಾಲಕರು ಮುಕ್ತವಾಗಿ ಮಕ್ಕಳೊಂದಿಗೆ ಮಾತಾಡ್ಬೇಕು. ಇಷ್ಟು ಪರ್ಸೆಂಟೇಜ್ ಆದ್ರೆ ನಿನಗೆ ಈ ತರ ಭವಿಷ್ಯವನ್ನು ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ, ಈ ತರ ಒಂದು ಒಳ್ಳೆ ಅಂಕಗಳನ್ನ ತಗೊಂಡ್ರೆ ಇಂತಿಂತ ಕೋರ್ಸ್ಗಳಿಗೆ ಹೋಗಿ ನಿನ್ನ ಒಂದು ಗುರಿಯನ್ನು ತಲುಪಲಿಕ್ಕೆ ಅನುಕೂಲವಾಗುತ್ತೆ ಅನ್ನೋದನ್ನ ನಾವು ಮಕ್ಕಳಿಗೆ ಮನವರಿಕೆ ಮಾಡಿಕೊಟ್ಟಾಗ ಮಕ್ಕಳಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಒಂದು ಆತ್ಮಸ್ಥೈರ್ಯ ಬರುತ್ತೆ. ಅವರು ಆ ಅತ್ಯಂತ ಆ ನಿಧಾನವಾಗಿ ಆಗ್ಲಿ ಅಥವಾ ಅತ್ಯಂತ ಸುಲಲಿತವಾಗಿ ಆ ಒಂದು ವಿಷಯದಲ್ಲಿ ಅಹ್ ಉನ್ನತಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ, ಒಳ್ಳೆ ಅಂಕಗಳನ್ನು ಕೂಡ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಒಂದು ತರ ಆದ್ರೆ ಮುಂದೆ ಬರೋದು ಅವರು ಕಲಿಯುತ್ತಿರುವಂತಹ ಸಹಪಾಠಿಗಳು ಅಥವಾ ಶಿಕ್ಷಕರಿಂದ ಅವ್ರಿಗೆ ಏನು ಉತ್ತೇಜನ ಸಿಗ್ತಾ ಇದೆ, ಯಾವ ವಿಷಯದಲ್ಲಿ ಅವ್ರು ಹಿಂದುಳಿತಾ ಇದ್ದಾರೆ, ಅದನ್ನೆಲ್ಲ ನಾವು ಗಮನದಲ್ಲಿಟ್ಟುಕೊಂಡ್ರೆ ಎಸ್ ಎಸ್ ಎಲ್ ಸಿ ಅನ್ನೋದು ಒಂದು ಕಬ್ಬಿಣದ ಕಡಲೆ ಅಲ್ಲ, ಅದು ಒಂದು ಸುಲಭವಾದ ಒಂದು ಪರೀಕ್ಷೆ ಅಂತ ನಮಗನ್ಸುತ್ತೆ. ನಾವ್ ಇತ್ತೀಚೆಗೆ ನೋಡ್ತಾ ಇದೀವಿ, ಮೊದ್ಲಿನ ತರ ಅಲ್ಲ, ಇವಾಗೆಲ್ಲ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅನ್ನ ಕೊಟ್ಟಿರ್ತಾರೆ. ಪ್ರಶ್ನೆ ಏನಂದ್ರೆ ಪ್ರಶ್ನೆ ಅದ್ರ ಜೊತೆ ಉತ್ತರನೂ ಕೊಟ್ಬಿಟ್ಟಿರ್ತಾರೆ, ಅದ್ರ ಉತ್ತರಗಳು ಕನ್ಫ್ಯೂಸ್ ಆಗುತ್ತೆ. ಆ ಒಂದು ಕನ್ಫ್ಯೂಷನ್ ಅನ್ನ ನಮ್ಮ ಮಕ್ಕಳು ತೆಗೆದು ಹೋಗ್ಬೇಕಂತಂದ್ರೆ ಸ ಪ್ರತಿಯೊಂದು ವಿಷಯದಲ್ಲೂ ಕೂಡ ಮಕ್ಕಳು ಪಾರಿಣ್ಯತೆಯನ್ನ ಹೊಂದಿರಬೇಕು. ಪಾರಿಣ್ಯತೆಯನ್ನು ಹೊಂದಬೇಕಂದ್ರೆ ಆದಷ್ಟು ಆಯಾ ಸಬ್ಜೆಕ್ಟ್ಗಳ ಆಯಾ ವಿಷಯಗಳ ಒಂದು ಶಾರ್ಟ್ ನೋಟ್ಸ್ ಗಳನ್ನ ಮಾಡಿಬಿಟ್ಟು ಅದರಲ್ಲಿ ತಮ್ಮದೇ ಆದ ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸ್ಕೊಂಡು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕ್ತಾ ಹೋದ್ರೆ ಮಕ್ಕಳಿಗೆ ಪ್ರತಿಯೊಂದು ವಿಷಯಗಳ ಕೂಡ ಸುಲಲಿತವಾಗಿ ಅಂಕಗಳನ್ನ ಸ್ಕೋರ್ ಮಾಡ್ಲಿಕ್ಕೆ ಬಹಳ ಅನುಕೂಲ ಮಾಡಿಕೊಡುತ್ತೆ. ಇದರ ಜೊತೆಗೆ ಮಕ್ಕಳಿಗೆ ಬರೀ ಓದು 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 ಅಂತ ಅಂದ ತಕ್ಷಣ ಅದು ಮಾನಸಿಕ ಹಿಂಸೆಯಾಗಿ ಬದಲಾವಣೆ ಹೊಂದುತ್ತೆ. ಆವಾಗ ಅವರಿಗೆ ಪಠ್ಯೇತರ ಚಟುವಟಿಕೆಗಳು ಕೂಡ ನಾವು ಆಸಕ್ತಿಯನ್ನ ಕೊಡಬೇಕು. ಮೈಂಡಿಗೆ ಒಂದು ರಿಲ್ಯಾಕ್ಸೇಷನ್ ಅಂತ ಬೇಕಾಗುತ್ತೆ. ನಾವೇ ಇವಾಗ ಅಡಿಗೆ ಮಾಡ್ತಾ ಮಾಡ್ತಾ ಒಂದ್ ಐದ್ ನಿಮಿಷ ಹತ್ತು ನಿಮಿಷ ಕುತ್ಕೋಬೇಕಂತೀವಿ, ಪಾಠ ಮಾಡ್ತಾ ಮಾಡ್ತಾ ಬೇರೆ ವಿಷಯದ ಕಡೆ ಮಕ್ಕಳನ್ನ ಗಮನ ತಗೊಂಡ್ ಹೋಗ್ತೀವಿ. ಅದೇ ತರ ಪಠ್ಯೇತರ ಚಟುವಟಿಕೆಗಳು ಹೆಂಗಿರ್ಬೇಕಂದ್ರೆ ಮಕ್ಕಳ ಕಾನ್ಸಂಟ್ರೇಷನ್ ಅನ್ನ ಡೆವಲಪ್ಮೆಂಟ್ ಮಾಡುವಂತದ್ದು. ಉದಾಹರಣೆಗೆ ಚೆಸ್ ಆಟ ಆಡ್ಬೋದು, ಅಥವಾ ಫಿಸಿಕಲ್ ಎಕ್ಸರ್ಸೈಸ್ ಬೇಕಂದ್ರೆ ಬೆಳಗ್ಗೆ ಒಂದು ಫ್ರೆಶ್ ಆದ ಒಂದು ಗಾಳಿ ಬೆಳಕು ಸಿಗ್ಲಿ ಅಂತ ಹೇಳಿ ಬೆಳಗ್ಗೆ ಒಂದು ವಾಕ್ ಮಾಡ್ಬೋದು ಮಕ್ಕಳು, ಅಥವಾ ಒಂದೆರಡು ಯೋಗಾಸನಗಳನ್ನ ಮಾಡಬಹುದು. ಇದರಿಂದ ದೈಹಿಕವಾಗಿ ಮಾನಸಿಕವಾಗಿ ಮಕ್ಕಳು ಬಹಳ ಚೆರಿಶ್ಫುಲ್ ಆಗಿ ಅಥವಾ ಚೇರ್ಫುಲ್ ಆಗಿ ಇರ್ತಾರೆ. ಇದರಿಂದ ಅವ್ರು ಮತ್ತೆ ಮುಂದೆ ಮುಂದೆ ಓದ್ಲಿಕ್ಕೆ ಬರೀಲಿಕ್ಕೆ ಅವ್ರಿಗೊಂದು ಅನುಕೂಲಕರವಾದ ಒಂದು ಆ ದೃಢತೆ ಆಗಲಿ ಅಥವಾ ಮಾನಸಿಕ ಸದೃಢತೆಯನ್ನು ಹೊಂದ್ಲಿಕ್ಕೆ ಅನುಕೂಲ ಆಗುತ್ತೆ. ಈ ತರ ಮಾಡೋದ್ರಿಂದ ಮಕ್ಕಳು ಒಳ್ಳೆ ಪರ್ಸೆಂಟೇಜ್ ಅನ್ನ ಮಾಡ್ಬೋದು, ಅದೇ ರೀತಿ ಅವರ ಒಂದು ಭವಿಷ್ಯಕ್ಕೆ ಒಂದು ಒಳ್ಳೆಯ ಬುನಾದಿಯನ್ನ ಹಾಕೋಬಹುದು ಅಂತ ಈ ಒಂದು ಅಹ್ ಚಿರಾಯು ಚಾನೆಲ್ ಮೂಲಕ ನಾನು ಎಲ್ಲ ಮಕ್ಕಳಿಗೆ ಮತ್ತೆ ಪಾಲಕರಿಗೆ ಹೇಳಕ್ ಇಷ್ಟಪಡ್ತೀನಿ. ಇದ್ರ ಜೊತೆಗೆ ಅವ್ರ ಮಕ್ಕಳಿಗೆ ಇವಾಗ ಟೈಮ್ ಕಡಿಮೆ ಇದೆ, ನಾವ್ ಹೆಂಗ್ ಮಾಡ್ಬೇಕು ಅಂತ ಹೇಳಿದ್ರೆ ಸಮಯದ ಪರಿಪಾಲನೆಯನ್ನ ಬೆಳಗ್ಗೆ ಬೇಗ ಏಳುವುದು ಅಥವಾ ಅವರಿಗೆ ಒಂದು ಆರೋಗ್ಯಯುತವಾದ ಒಂದು ವಾತಾವರಣವನ್ನು ಸೃಷ್ಟಿಸೋದ್ರ ಜೊತೆಗೆ ಆರೋಗ್ಯಯುತವಾದ ಆಹಾರ ಸೇವನೆ ಬಗ್ಗೆ. ಈಗ ಎಸ್ ಎಸ್ ಎಲ್ ಸಿ ಎಕ್ಸಾಮ್ಗಳು ಯಾವಾಗ್ಲೂ ಮಾರ್ಚ್ ಬೇಸಿಗೆ ಟೈಮ್ ನಲ್ಲೇ ಬರುತ್ತೆ. ಸೊ ಅವಾಗ ಮಕ್ಕಳು ಆದಷ್ಟು ತಣ್ಣನ ನೀರು ಕುಡಿಯೋದು, ಫ್ರಿಡ್ಜ್ ನಲ್ಲಿ ಇಟ್ಟಿರುವಂತ ಜ್ಯೂಸ್ ಗಳನ್ನ ಕುಡಿಯೋದು, ಇಲ್ಲ ಐಸ್ ಕ್ರೀಮ್ ಗಳನ್ನ ತಿನ್ನೋದು, ಇಂಥದೆಲ್ಲ ಮಾಡ್ತಾರೆ. ಅದ್ರ ಬದ್ಲಿ ಅವರಿಗೆ ಎಳ್ನೀರು ಇಂಥ ಒಂದು ಹೆಲ್ದಿ ಫುಡ್ ಹ್ಯಾಬಿಟ್ಸ್ ಅನ್ನ ಕಲ್ಸೋದ್ರಿಂದ ಮಕ್ಕಳು ಅದ್ರ ಜೊತೆಗೆ ಆರೋಗ್ಯದ ಜೊತೆಗೆ ಆ ಮಾನಸಿಕವಾಗಿ ಸದೃಢ ಆಗ್ತಾರೆ, ದೈಹಿಕವಾಗಿ ಸದೃಢ ಆಗ್ತಾರೆ. ಇವೆಲ್ಲದರಿಂದ ಅವರು ತಮ್ಮ ಒಂದು ಎಕ್ಸಾಮಿನೇಷನ್ ಫೇಸ್ ಮಾಡೋದಕ್ಕೆ ಪರಿಪೂರ್ಣವರಾಗಿ ಸದೃಢರಾಗಿ ನಿಲ್ತಾರೆ. ಯಾವುದೇ ತರದ ಮಕ್ಕಳಿಗೆ ನಾವ್ ಏನ್ ಹೇಳ್ಬೇಕಂದ್ರೆ ಜೀವನದಲ್ಲಿ ಅಥವಾ ಯಾವುದೇ ಒಂದು ಪರೀಕ್ಷೆಯನ್ನ ಪಾಸ್ ಮಾಡ್ಬೇಕಂದ್ರೆ ಶಾರ್ಟ್ ಕಟ್ ಅನ್ನೋದು ಯಾವುದು ಇರುವುದಿಲ್ಲ. ಆಮೇಲೆ ಮಿಂಚಿ ಹೋದ ಸಮಯಕ್ಕೆ ನಾವು ಚಿಂತಿಸೋದ್ರಿಂದ ಯಾವುದೇ ಫಲನೂ ಸಿಗುದಿಲ್ಲ. ಅದೇ ತರ ಯಾವುದೇ ಒಂದು ಅವಕಾಶ ಸಿಕ್ಕಾಗ ಅದನ್ನ ಉಪಯೋಗ ಮಾಡ್ಕೊಳ್ಳಾರ್ದೆ ಬಿಟ್ರೆ ಅದು ನಮ್ಮ ನಮ್ಮಿಂದ ಆಗೋ ತಪ್ಪೇ ಹೊರತು ಅವಕಾಶದ್ದಿರುವುದಿಲ್ಲ. ಅವಕಾಶಗಳು ಸಾಕಷ್ಟು ಇರ್ತಾವ, ತಗೊಳ್ಳೋರು ಬಹಳಷ್ಟು ಜನ ಇರ್ತಾರೆ. ಅಂದ್ಮೇಲೆ ಆ ಅವಕಾಶಗಳನ್ನ ಸರಿಯಾಗಿ ಹಿಡಿದಿಟ್ಕೊಂಡು ಉಪಯೋಗಿಸ್ಬೋದು. ಈ ಅವಕಾಶ ಹಿಡಿದಿಟ್ಕೊಳ್ಳೋದಕ್ಕೆ ಬೆಸ್ಟ್ ಉದಾಹರಣೆ ಅಂದ್ರೆ ಇವಾಗ ಇರುವಂತಹ ಸಮಯಾವಕಾಶ.
S S L C ಎಕ್ಸಾಮಿನಕ್ಕಿಂತ ಮುಂಚೆ ಸಿಗುವ ಪ್ರತಿಯೊಂದು ಕ್ಷಣವನ್ನು ಕೂಡ ಮಕ್ಕಳು ಓದುವುದರ ಜೊತೆಗೆ ಅದನ್ನ ವಿಚಾರ ವಿನಿಮಯ, ಅವರ ಬೆಸ್ಟ್ ಫ್ರೆಂಡ್ಸ್ ಅಂತ ಇರ್ತಾರೆ, ಫ್ರೆಂಡ್ಸ್ ಜೊತೆಗೆ, ಟೀಚರ್ಗಳ ಹತ್ರ ಆ ಮ- ವಿಷಯಗಳನ್ನ ಮನನ ಮಾಡ್ಕೊಳ್ಳೋದು. ಆದಷ್ಟು ತಂದೆ ತಾಯಿಯರಲ್ಲಿ ನಾನು ಏನ್ ರಿಕ್ವೆಸ್ಟ್ ಮಾಡ್ಕೋತೀನಿ ಅಂತಂದ್ರೆ, ಅವರು ಮಕ್ಕಳಿಗೆ ಏನು ಓದೋದನ್ನ ಹೇಳ್ಕೊಡ್ಲಿಕ್ಕೆ ಬರದೇ ಇರಬಹುದು. ಎಷ್ಟೋ ಜನ ಪಾಲಕರು ಅನಕ್ಷರಸ್ಥರಿದಾರ, ಎಷ್ಟೋ ಜನ ಪಾಲಕರು ಪೋಷಕರು ಪು- ವಿದ್ಯಾವಂತರದಾರ, ಡಿಗ್ರಿಗಳನ್ನ ಮಾಡಿದವರು, ಮಾಸ್ಟರ್ ಡಿಗ್ರಿ ಮಾಡಿದವರು ಇದ್ದಾರೆ. ನೀವು ಅವ್ರಿಗೆ ಹೇಳ್ಕೊಡದೆ ಹೋದ್ರೂ ಪರವಾಗಿಲ್ಲ, ಆ ವಿಷಯದ ಬಗ್ಗೆ ಆ ಮಕ್ಕಳು ಅದನ್ನ ಓದುವಾಗ ಅವ್ರ ಜೊತೆಗೆ ಕೂತ್ಕೊಂಡ್ರೆ ಅವ್ರಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ನಾನೇನೋ ಮಾಡ್ತಾ ಇದ್ದೀನಿ, ನಮ್ಮನ್ನೊಬ್ರು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನಾನು ಓದೋದನ್ನ ಒಬ್ರು ಗಮನವಿಟ್ಟು ಕೇಳ್ತಾ ಇದ್ದಾರೆ ಅಂದ್ಮೇಲೆ ನಾನು ಚೆನ್ನಾಗಿ ಓದ್ಬೇಕು. ಏನಪ್ಪಾ ಇಷ್ಟೊಂದು ಓದಿದ್ದಿ ಏನಾಯ್ತಲ್ಲ ಅಂತ ಕೇಳಬಾರ್ದಂದ್ರೆ, ನಾನು ಲಕ್ಷ್ಯ ಕೊಟ್ಟು ಅಂದ್ರೆ ಕಾನ್ಫಿಡೆಂಟ್ ಆಗಿ ಆಮೇಲೆ ಅಗದಿ ಕಾನ್ಶಿಯಸ್ ಆಗಿ ಓದೋದನ್ನ ಮಕ್ಕಳು ರೂಢಿ ಮಾಡ್ಕೋತಾರೆ. ಸೊ ಒಂದು ಮಗು ಎಸ್ ಎಸ್ ಎಲ್ ಸಿಯಲ್ಲಿ ಉನ್ನತ ಅಂಕಗಳನ್ನು ತೆಗೆದುಕೋಬೇಕು, ಆಮೇಲೆ ಒಳ್ಳೆಯ ಪರ್ಸೆಂಟೇಜ್ ಅನ್ನ ಮಾಡಬೇಕು, ಶಾಲೆಗೆ ಕೀರ್ತಿ ತರಬೇಕು, ತನ್ನ ಭವಿಷ್ಯಕ್ಕೆ ಒಂದು ಬುನಾದಿಯನ್ನ ಹಾಕೋಬೇಕಂತಂದ್ರೆ ಅದು ಬರೀ ಮಗುವಿನ ರೋಲ್ ಮಾತ್ರ ಇರುವುದಿಲ್ಲ. ಆ ಮಗುವಿನ ಜ- ಹತ್ರ ಇರೋ ಒಂದು ಆ, ವಿದ್ಯಾಭ್ಯಾಸದ ಒಂದು ಉನ್ನತವಾದ ಒಂದು ವಿಚಾರ ಮಾಡುವಂತ ಶಕ್ತಿ ಸಾಮರ್ಥ್ಯ ಇರ್ಬೋದು, ಗುರುಗಳಿಂದ ಬಂದಂತಹ ಶಿಕ್ಷಣ ಇರ್ಬೋದು, ಅದೇ ತರ ಮನೆಯಲ್ಲಿರುವಂತಹ ಪರಿಸರ, ಮನೆಯಲ್ಲಿರುವಂತಹ ವಾತಾವರಣ, ಮಗುವಿಗೆ ಏನು ಬೇಕೋ ಆ ಒಂದು ಹೆಲ್ದಿ ಎನ್ವಿರಾನ್ಮೆಂಟ್ ಅಂತ ಏನ್ ಹೇಳ್ತೀವಿ, ಆ ಒಂದು ವಾತಾವರಣ, ಮುಕ್ತವಾದ ಚರ್ಚೆ ಮತ್ತು ಪರಿಸರ ಅಂದ್ರೆ ಶಾಲೆಯ ಪರಿಸರ ಇರ್ಬೋದು, ಮನೆಯ ಪರಿಸರ ಇರ್ಬೋದು, ಇವೆಲ್ಲಾ ಪರಿಸರಗಳು ಸೇರಿದಾಗ ಮಾತ್ರ ನಾವು ಒಂದು ಮಗುವಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಪರಿ ಆ, ಫಲಿತಾಂಶವನ್ನ ಅತ್ಯಂತ ಉನ್ನತ ಶ್ರೇಣಿಯಲ್ಲಿ ಆ, ನಿಗದಿಪಡಿಸಬಹುದು ಅಥವಾ ಇಷ್ಟ ಆಗೇ ಆಗುತ್ತೆ ಅನ್ನೋ ಒಂದು ಆತ್ಮಸ್ಥೈರ್ಯದಿಂದ ಅಥವಾ ಒಂದು ದೃಢವಾದ ಒಂದು ಆ, ಅಚಲವಾದ ನಿರ್ಧಾರ ಅಂತ ಏನ್ ಹೇಳ್ತೀವಲ್ಲ, ಹಾಗೆ ಮಕ್ಕಳು ಹೇಳಲಿಕ್ಕೆ ಅನುಕೂಲ ಆಗತ್ತೆ ಅಂತ ಈ ಒಂದು ಆ, ವಿಷಯವನ್ನ ನಾನು ಚಿರಾಯು ಕನ್ನಡ ಚಾನೆಲ್ನ ವೀಕ್ಷಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Chirayu Kannada T V ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.